ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ತಾಲೂಕಿನ ಹರದನಹಳ್ಳಿ ಗ್ರಾಮದ ಹೊಸ ಬಡಾವಣೆಯಲ್ಲಿ ರಸ್ತೆಯಲ್ಲಿ ಚರಂಡಿಯ ಕೊಳಚೆ ನೀರು ಹರಿಯುತ್ತಿರುವುದರಿಂದ ದಿನನಿತ್ಯ ರೈತರು ತೊಂದರೆ ಅನುಭವಿಸಿದಂತಾಗಿದೆ. ಸ್ಥಳೀಯ ಸಾರ್ವಜನಿಕರಾದ ಭಾವನ, ಆನಂದ್, ರಮೇಶ್ ಅವರು ಮಾಧ್ಯಮದವರೊಂದಿಗೆ ತಮ್ಮ ಸಮಸ್ಯೆಗಳನ್ನು ತಿಳಿಸಿದರು. ಈ ಭಾಗದ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಎಕರೆ ಜಮೀನಿನ ರೈತ ಮಾಲೀಕರು ಓಡಾಡಲು ಈ ಚರಂಡಿಯ ಕೊಳಚೆ ನೀರು ಹಾದು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಸಮಸ್ಯೆಗಳು ರೈತರು ಹಾಗೂ ಸಾರ್ವಜನಿಕರು ಅನುಭವಿಸುತ್ತಿದ್ದಾರೆ. ನಮ್ಮ ಸಮಸ್ಯೆ ಬಗೆಹರಿಸಲು ಯಾರೂ ಕೂಡ ಮುಂದೆ ಬರುತ್ತಿಲ್ಲ ಎಂದು ದೂರಿದರು.
ಓಡಾಡೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಹತ್ರನೂ ಕಾರು ಟ್ಯಾಕ್ಟ್ರು ಇದೆಲ್ಲ ಏನೂ ಇಲ್ಲ, ನಾವು ಸಿಂಪಲಾಗಿ ಬದುಕೋರೆ. ಸೊ ರೋಡ್ ಮಾಡಿಕೊಟ್ರೆ ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಆಸ್ಪತ್ರೆಗೆ ಸೇರಬೇಕು ಅಂದರೂ ಅಷ್ಟೇ, ಇಲ್ಲಿ ಚು ತುಂಬ ಚಿಕ್ಕ ರೋಡ್ ಇರೋದ್ರಿಂದ ಯಾವ ಆ್ಯಂಬುಲೆನ್ಸ್ ಕೂಡ ನಮ್ಮ ಮನೆ ತನಕ ಬರೋಲ್ಲ. ಇಲ್ಲ ಸಿಟಿ ಮೇನ್ ರೋಡ್ ಏನಿದೆ ಅಲ್ಲಿ ತನಕ ಬರುತ್ತೆ ಅಷ್ಟೇ. ಅಲ್ಲಿಂದ ನಾವು ಪಾಪ ಆಸ್ ಅವ್ರ ಕೈಯಲ್ಲಿ ನಡೆಯೋಕ್ಕೂ ಆಗಲ್ಲ ಪೇಷಂಟು, ಅವ್ರನ್ನ ನಾವು ಎತ್ಕೊಂಡು ಮಧ್ಯರಾತ್ರಿ ಆದರೆ ಮಧ್ಯರಾತ್ರಿ ಆದ್ರೇ ಎತ್ಕೊಂಡು ಬರಬೇಕು. ಗಂಡಸ್ರುಗಳಿದ್ರೆ ಸರಿ, ಬರೀ ಹೆಣ್ಮಕ್ಳೇ ಇರೋರ ಮನೆ ಏನು ಮಾಡೋದು? ರೋಡ್ ಮಾಡಿಕೊಟ್ರೆ ತಾನೇ ಇದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ದಯವಿಟ್ಟು ರೋಡ್ ಮಾಡಿಕೊಡಿ. ಅದಾದಮೇಲೆ ಇವಾಗ ಮಳೆ ಬಂದು ತುಂಬಿಕೊಂಡಿರೋದ್ರಿಂದ ರೈತರಿಗೆ ತುಂಬ ಅಂದರೆ ತುಂಬ ನಷ್ಟ ಆಗ್ತಾಯಿದೆ. ನಾವು ಬಾಳೆ ಹಾಕಿದ್ದೀವಿ, ಜಮೀನು ತನಕನೂ ನೀರು ಬಂದುಬಿಟ್ಟಿದೆ. ಅದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಎಷ್ಟು ದಿನ ಅಂತ ನಾವು ಬೇರೆಯವ್ರ ತೋಟದ ಮೇಲಿಂದ ನಮ್ಮ ತೋಟಕ್ಕೆ ಬರೋದು? ಅವರು ಏನಾದರೂ ಮಾತುಗಳು ಹೇಳ್ತಾ ಇರ್ತಾರೆ, ನಾವು ಅದನ್ನು ಕೇಳಿಸ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಮೋರಿ ನೀರೆಲ್ಲ ಮನೆ ತನಕ ಬರುತ್ತೆ. ಅದಲ್ಲದೆ ಆಮೇಲೆ ಕೆರೆ ತುಂಬಿಕೊಂಡ್ರೆ ಆ ನೀರು ಮನೆ ತನಕ ಬರುತ್ತೆ. ನಾವು ಹೆಂಗೆ ಬದುಕೋದು? ನೀವೊಂದು ಸರ್ಕಾರದವರು ಏನಾದರೂ ಯೋಚನೆ ಮಾಡಿ ಇದಕ್ಕೆ ಪರಿಹಾರ ಕೊಡಬೇಕಂತ ಕೇಳ್ಕೊತೀನಿ.